Hi guys, welcome back to my channel Varsha vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ನನಗೆ ತುಂಬ ಅಂದರೆ ತುಂಬ ಸ್ಪೆಷಲ್. ಆ್ಯಂಡ್ ನೀವು ನನ್ನ ಇವತ್ತಿನ ದಿನನ ತುಂಬ ಸ್ಪೆಷಲ್ ಮಾಡಿದ್ದೀರಾ. ಏನಕ್ಕೆ ಅಂದರೆ ಆಫ್ಟರ್ ಅ ಲಾಂಗ್ ಟೈಮ್, ತುಂಬ ವರ್ಷನೇ ತೊಗೊಂಡೆ. ಸೊ ಫೈನಲಿ ಯೂಟ್ಯೂಬಲ್ಲಿ ಒನ್ ಕೆ subscribersನ ರೀಚ್ ಆಗಿದ್ದೀನಿ. ಸೊ ಅದನ್ನು ಪುಟ್ಟದಾಗಿ ಒಂದು ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡು, ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟ್ ನನ್ನ ಒನ್ ಕೆ ಸಬ್ಸ್ಕ್ರೈಬರ್ ಸೆಲೆಬ್ರೇಷನನ್ನು ನೋಡ್ತೀರಾ. ಸೊ ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಫೈನಲ್ ಇನ್ನೊಂದು ಸ್ವಲ್ಪ ಜಾಸ್ತಿ subscribers ಆದರೆ ಸೊ ಸೆಲೆಬ್ರೇಷನ್ ಇನ್ನೂ ಸ್ವಲ್ಪ ದೊಡ್ಡದಾಗಿರುತ್ತೆ. Thank you so much once again ನನಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿ. ಗೊತ್ತಿಲ್ಲ ಒನ್ ಕೆ subscribers ರೀಚ್ ಆಗ್ತೀನೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, but finally you people made my dream come true. Thank you, thank you so much. And ಬನ್ನಿ, ನನ್ನ ಸೆಲೆಬ್ರೇಷನ್ ಹೇಗಿರುತ್ತೆ. And I am very very excited guys. So hope you enjoy this video ಅಂತ ಅನ್ಕೊತೀನಿ. ಸೊ ಬನ್ನಿ, ವಿಡಿಯೋ ನೋಡ್ಕೊಂಡು ಬರೋಣ. ಸೊ ಗಾಯ್ಸ್, ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಸೆಲೆಬ್ರೇಟ್ ಮಾಡೋದಕ್ಕೆ finally one K subscribers, I am so happy. ಇಲ್ಲಿ ಹಾಗೆ ಸಿಂಪಲಾಗಿ ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡುವ ಹೇಗೆ ಬರುತ್ತೆ. ಒನ್ ಕೆ ಸೆಲೆಬ್ರೇಷನ್ದು ಆವಾಗಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಮಾಡೋಕ್ಕಾಗಿರಲಿಲ್ಲ, ಸ್ವಲ್ಪ ಲೇಟ್ ಆಯಿತು ಸೆಲೆಬ್ರೇಷನ್ ಮಾಡೋದಕ್ಕೆ. ಬಟ್ ಲೇಟ್ ಆದರೂ ಲೇಟೆಸ್ಟಾಗಿ ಮಾಡುವ ಅಂತ.
ಸೆಲೆಬ್ರೇಷನ್ಗೆ ಮೇಯ್ನ್ ಬೇಕಾಗಿರೋದೇ ಕೇಕು. ಸೊ ನಾವು ಚಾಕ್ಲೇಟ್ ಕೇಕನ್ನು ತೊಗೊಂಡಿದ್ವಿ. ಯೂಟ್ಯೂಬ್ ಸಿಂಬಲ್ ಅಂತೂ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಹೇಗೆ ಹೇಳಿದೆ ಅದೇ ಥರ ಬರೆದು ಕೊಟ್ಟಿದ್ದಾರೆ ಅವರು.
ಓಕೆ, ಆಮೇಲೆ ಕಟ್ ಮಾಡುವ. ಗಾಳಿಗೆಲ್ಲ ಬಲೂನ್ಸ್ ಬಿದ್ದೋಗ್ತಿದೆ.
This is the final look. ಎಲ್ಲ ರೆಡಿ ಮಾಡಾದಮೇಲೆ ಈ ರೀತಿ ಕಾಣಿಸ್ತಾ ಇದೆ. ತುಂಬ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಸೊ ಇನ್ನೊಂದಷ್ಟು subscribers ಜಾಸ್ತಿ ಆದಮೇಲೆ ಸೆಲೆಬ್ರೇಷನ್ ಕೂಡ ಹಾಗೆ ಜಾಸ್ತಿ ಇರುತ್ತೆ.
ಸೊ ಗೈಸ್, ಸಿಂಪಲಾಗಿ ರೆಡಿ ಮಾಡಾಯಿತು. ಫುಲ್ ಸೆಕೆ ಆಗ್ತಾಯಿದೆ. ಅಯ್ಯೋ, ಆ ಬಲೂನ್ಸ್ ಕೂರ್ತಾ ಎಲ್ಲ ಫುಲ್ ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾ ಇದೆ. ಲೈಟ್ ತುಂಬ ಇದೆ. ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಸೊ ಇವಾಗ ಹೋಗಿ ರೆಡಿ ಆಗಿಬಿಟ್ಟು ಕೇಕ್ ಕಟ್ಟಿಂಗ್ ಮಾಡೋದು ಒಂದೇ ಬಾಕಿ ಇರೋದು. ಸೊ ಬನ್ನಿ.
ಸಿಂಪಲಾಗಿ ಒಂದು ಮಾಯ್ಶ್ಚರೈಸರ್ ಮತ್ತು ಫೌಂಡೇಶನ್ನ ಯೂಸ್ ಮಾಡಿ ರೆಡಿ ಆದೆ. ನಂತರ ಒಂದು ಕಾಜಲ್ ಆ್ಯಂಡ್ ಲಿಪ್ಸ್ಟಿಕ್ ಆ್ಯಂಡ್ ಹೀಗೆ ರೆಡಿ ಆಯಿತು.
ಎಸ್ ಗೈಸ್, ರೆಡಿ ಆಗಾಯಿತು. ಆ್ಯಂಡ್ ಆಲ್ಮೋಸ್ಟ್ ಡೆಕೋರೇಷನ್ ಕೂಡ ಆಗಿದೆ. ಸೊ ಕೇಕ್ ಕಟ್ ಮಾಡೋದು ಒಂದೇ ಬಾಕಿ ಇರೋದು. ಸಿಕ್ಕಾಪಟ್ಟೆ ಸೆಕೆ ಆಗ್ತಾಯಿದೆ. ಮೈ ಗಾಡ್, ರೆಡಿ ಆಯಿತು.
ಇಯರಿಂಗ್ಸ್ ತುಂಬ ದೊಡ್ಡ ದೊಡ್ಡದಾಗಿದೆ. Oh my god. So cake simple ಆಗಿದೆ. ಒನ್ ಕೆ ಸೆಲೆಬ್ರೇಷನ್ ಸಿಂಪಲಾಗಿರುತ್ತೆ. ಸೊ ಇನ್ನೂ ಜಾಸ್ತಿ subscribers ಆದರೆ ಸೊ ಸೆಲೆಬ್ರೇಷನ್ ಕೂಡ ಜಾಸ್ತಿ ಇರುತ್ತೆ. ಇವಾಗ ಕೇಕ್ ಕಟ್ ಮಾಡುವ. ಕೇಕ್ದು ಫೋಟೋಸ್ ಎಲ್ಲ ತೊಗೊಂಡೇ ಇಲ್ಲ ನಾನು. ಹ್ಞೂ ಒನ್ ಕೆ subscribers ಕೇಕ್ನ ಇವಾಗಲೇ ತಿಂದ್ಬಿಡೋಣ ಅನಿಸ್ತಾ ಇದೆ. Congratulations and thank you so much guys for one K subscribers.
For one K subscribers.
Okay, cake cut ಮಾಡೋಣ.
Congratulations.
Thank you. Thank you for being part of my video. Thank you so much. ಇವಾಗ ನಮ್ಮ ಅಕ್ಕನ ಕೇಳೋಣ, ಒನ್ ಕೆ subscribers ಆಗಿದೆ, ಅವ್ಳಿಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ಹೇಳಿ.
ಯಾ, ಖುಷಿ ಆಗ್ತಾ ಇದೆ. ಒನ್ ಕೆ subscribers ಆಗಿದ್ದಾರೆ, ಹೀಗೆ ಸಪೋರ್ಟ್ ಮಾಡಿ.
ನಾವು ಆ್ಯಕ್ಚುಲಿ ಒನ್ ಮೋರ್ ವಿಡಿಯೋ ಮಾಡ್ತೀನಿ, ನಾನು ಯೂಟ್ಯೂಬ್ ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ. ಅಯ್ಯೋ, ನಾನು ಒನ್ ಕೆ subscribers ಆಗೋಕ್ಕೆ ಆಲ್ಮೋಸ್ಟ್ ಟೂ ಇಯರ್ಸ್ ತೊಗೊಂಡಿದ್ದೀನಿ. ಏನಕ್ಕಂತ ಹೇಳ್ತೀನಿ ರೀಸನು. ಸೊ ನೆಕ್ಸ್ಟ್ ಬರುತ್ತೆ ವಿಡಿಯೋ, ಆವಾಗ ನೋಡಿ ನೀವು.
ಹ್ಞೂ,
ಕೇಕ್ ಅಂತೂ ತುಂಬ ಚೆನ್ನಾಗಿದೆ.
ಸೂಪರ್ ಆಗಿದೆ.
ಯೂಶ್ವಲಿ ನಾನು ಯಾವಾಗಲೂ ಚಾಕ್ಲೇಟ್ ಫ್ಲೇವರೇ ತೊಗೊಳ್ಳೋದು, ಸೊ ಸಖತ್ತಾಗಿದೆ. ಆ್ಯಂಡ್ ಆ ಯೂಟ್ಯೂಬ್ ಸಿಂಬಲ್ ಅಂತೂ ನನಗೆ ಇನ್ನೂ ತುಂಬ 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 ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಇನ್ನೊಂದು ಸ್ವಲ್ಪ ಕೇಕ್ ತಿನ್ನೋಣ. ತಿನ್ನುವ.
ಕೇಕ್ ಮಾತ್ರ ತುಂಬ ಚೆನ್ನಾಗಿದೆ.
ಹ್ಞೂ ನನಗೆ ಹ್ಞೂ ನಾನು ಎತ್ಕೊಳ್ಳೋಣ ಅಂತ ಹೋದೆ ಅದನ್ನು. ಆ್ಯಂಡ್ ನಮ್ಮ ಯೂಟ್ಯೂಬ್ ಜರ್ನಿ ಅಂತೂ it was not at all easy. Actually vlog ಮಾಡಬೇಕಂತ ಯಾವುದೇ ಹ್ಞೂ ವ್ಲಾಗ್ ಮಾಡಬೇಕಂತ ಯಾವುದೇ ಪ್ಲ್ಯಾನ್ಸ್ ಇರಲಿಲ್ಲ.
ಆನ್ ಮಾಡಿ ಮಾಡಿದ್ಯಾ?
ಲೈಕ್ ಸಡನ್ನಾಗೆ ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು. ಕುಕ್ಕಿಂಗ್ ವೀಡಿಯೋಸಿಂದ ಸ್ವಿಚ್ ಆದೆ. ಸೊ ಈ ವಿಡಿಯೋ ಲೈಕ್ ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಮಾತಾಡ್ತೀನಿ, ಹೇಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, how was my journey ಅಂತೆಲ್ಲ ಹೇಳ್ತೀನಿ.
ಕೇಕ್ ಅಂತೂ ಸೂಪರಾಗಿದೆ. ನನಗೆ ಯಾವಾಗೂ ಚಾಕ್ಲೇಟ್ ಕೇಕೇ ಇಷ್ಟ, ಅದನ್ನೇ ತಿಂತಾಯಿರ್ತೀನಿ, ಯಾವಾಗಲೂ ಚಾಕ್ಲೇಟ್ ಕೇಕ್ ತಿಂತಾಯಿರ್ತೀನಿ. ಆ್ಯಂಡ್ ನಿಮ್ಗೆ ಈ ಚಾನಲಲ್ಲಿ ಯಾವ್ಯಾವ ಥರ ವೀಡಿಯೋಸ್ ಬೇಕು, ಲೈಕ್ ಇರುತ್ತಲ್ಲ ಪ್ರ್ಯಾಂಕ್ ವೀಡಿಯೋಸ್ ಅಥವಾ ಚಾಲೆಂಜ್ ವೀಡಿಯೋಸ್ ಯಾವುದಾದ್ರೂ ಇದ್ದರೆ ಒಂದಷ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಸೊ that ನಾನು ನಮ್ಮ ಅಕ್ಕ ಟ್ರೈ ಮಾಡ್ತೀವಿ. And it will be fun. Pastry like ಜಾಸ್ತಿ ತಿಂದ್ರೂ ಏನೂ ಅನಿಸಲ್ಲ. ನಾರ್ಮಲ್ ಕೇಕ್ ಅಂದರೆ ಒಂದು ಪೀಸ್ ತಿಂದ್ಬಿಟ್ರೆ ತಿನ್ನೋಕ್ಕಾಗಲ್ಲ, ಇದು ಇಡೀ ಫುಲ್ ಕೇಕ್ನೇ ಖಾಲಿ ಮಾಡ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ನೀವೆಲ್ಲ ಇಷ್ಟು ಸಪೋರ್ಟ್ ಮಾಡಿ ಒನ್ ಕೆ subscribers ಆಗಿದೆ. ಖಂಡಿತ ಇನ್ನು ಮುಂದೆ ನನ್ನ ಚಾನಲಲ್ಲಿ ಒಳ್ಳೆ ಒಳ್ಳೆ ಕಂಟೆಂಟ್ಸ್ನ ಕೊಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಸ್ವಲ್ಪ ಡಿಫ್ರೆಂಟಾಗಿ ಆ್ಯಂಡ್ ಚೆನ್ನಾಗಿರೋ ಕಂಟೆಂಟ್ಸ್ನ ಕೊಡ್ತೀನಿ. So please do subscribe to my channel. And ಹಾಗೆ yes, Varsha vlogs, like, share, comment and subscribe.
Varsha vlogs subscribe.
Mainly subscribe ಮಾಡ್ಕೊಳ್ಳಿ. One K guys, thank you so much for your support. Finally one K subscribers ಆಯಿತು ಆ್ಯಂಡ್ ತುಂಬ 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 ಖುಷಿ ಆಗ್ತಾಯಿದೆ. ಈ ವರ್ಷ ಎಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
ಈ ವರ್ಷ ಒನ್ ಕೆ subscribers ಆಗಿದ್ದಾರೆ, ನೆಕ್ಸ್ಟ್ ವರ್ಷ ಒನ್ ಲ್ಯಾಕ್ subscribers ಆಗಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತಲ್ಲ. ಅದಕ್ಕೆಲ್ಲ ನೀವೇನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕು ಅಷ್ಟೇ. ಜಸ್ಟ್ ಸಿಂಪಲ್ ಗೈಸ್, ನನ್ನ ವೀಡಿಯೋ ಕೆಳಗಡೆ ರೈಟ್ ಸೈಡು ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನು ಜಸ್ಟ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗ್ತೀರಾ. ಹಾಗೆ ನನ್ನ ಹೊಸ ವೀಡಿಯೋಸ್ ಎಲ್ಲ ನಿಮ್ಮ ನೋಟಿಫಿಕೇಷನ್ಸ್ ಬರುತ್ತೆ. ಆವಾಗ ಈ ಒನ್ ಕೆ subscribers ಹೋಗ್ಬಿಟ್ಟು ನೆಕ್ಸ್ಟ್ ವರ್ಷ ಒನ್ ಲ್ಯಾಕ್ subscribers ಆಗಿರ್ತಾರೆ ಅಷ್ಟೇ.
ಒನ್ ಲ್ಯಾಕ್ subscribers ಆಗಲಿ.
Very simple guys.
One K. ನನ್ನ ಹೆಸರು Kavya, so have got K.
ನಾನು ನಂಬರ್ ಒನ್, ಅದಕ್ಕೆ ನನಗೆ ಸಿಕ್ಕಿದೆ. ಓ ಇದು ಮಾಡ್ಬೋದ ಯಾವ್ದು butterfly butterfly
Butterfly butterfly.
butterfly butterfly ಹಂಗೆ number one number one. So funny. And one K subscribers ಆಗಿದೆಯಲ್ಲ, ಈ ಫಾಯಿಲ್ ಬಲೂನ್ಸ್ನ ನನ್ನ ನೆನಪಿಗೆ ಲೈಫ್ ಲಾಂಗ್ ಇಟ್ಕೊತೀನಿ ಗೈಸ್. ಇದು ಒಂಥರ ಅಚೀವ್ಮೆಂಟ್ ನನಗೆ, ಲಿಟ್ರಲಿ ನನಗೆ.
Small step.
Yes, small step, ಚಿಕ್ಕದು ಒಂದು ಅಚೀವ್ಮೆಂಟ್ ಥರ ನನಗೆ. ankondirlilla ಯಾವತ್ತು ಒನ್ ಕೆ subscribers ಆಗ್ತಾರೆ, ನನ್ನ ಚಾನಲ್ನು ನೋಡ್ತಾರೆ ಒಂದಷ್ಟು ಜನ ಅಂತ. ಸೊ ಒಂಥರ ಖುಷಿ ಆಗ್ತಾಯಿದೆ, ತುಂಬ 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 ಖುಷಿ ಆಗ್ತಾಯಿದೆ. ಆ್ಯಂಡ್ ನಿಮಗೆ ಯಾವ್ಯಾವ ಥರ ಆದರೂ ಲೈಕ್ ಪ್ರ್ಯಾಂಕ್ ವೀಡಿಯೋಸು ಅಥವಾ ಚಾಲೆಂಜ್ ವೀಡಿಯೋಸು ಏನಾದರೂ ಬೇಕು ಅಂತ ಇದ್ದರೆ ಕಮೆಂಟ್ ಮಾಡಿ ಆ್ಯಂಡ್ ಮೆನ್ಷನ್ ಮಾಡಿ ಯಾವ ಥರ ಚಾಲೆಂಜ್ ಮಾಡಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಸೊ that ನಾವು ಹೊಸದಾಗಿ ಟ್ರೈ ಮಾಡುವ ಅದನ್ನು ಕೂಡ. ಆ್ಯಂಡ್ ನಾವಿಬ್ಬರು ಸೇರ್ಕೊಂಡು ಇನ್ನೂ ಒಂದಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡ್ತೀವಿ. ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೇನಾದರೂ ಹೇಳೋದಿದೆಯಾ?
Thank you finally.
ಯಾಕೆ ಇಷ್ಟು ಸೀರಿಯಸ್ ಆಗಿ ಮಾತಾಡ್ತೀಯ?
Thank you finally ಅಷ್ಟೇ ನಮ್ಮದು, ಇನ್ನೇನಿಲ್ಲ.
Thank you so much.
ಅವ್ರದ್ದು YouTube, ನಾವು ಜಸ್ಟ್
ಆ್ಯಕ್ಚುಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಲೈಕ್ ವಾಯ್ಸ್ ಓವರ್ ಕೊಡಬೇಕಾಗ್ಲಿ ತುಂಬ ಸೀರಿಯಸ್ ಆಗಿ ಮಾತಾಡ್ತಿದ್ದೆ. ಇವಾಗ ಇವಾಗ ಸ್ವಲ್ಪ I am used to this, so ಇವಾಗ ಚೆನ್ನಾಗಿ ಮಾತಾಡ್ತೀನಿ. ಇನ್ನೂ
ನಮಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ, ಶೀಲ್ ಬಿ ಡೂಯಿಂಗ್ ಅಷ್ಟೆ.
ಸೊ ಇನ್ನೂ ಒಂದಷ್ಟು ವೀಡಿಯೋಸ್ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಅವಾಗ ಇನ್ನೂ ಚೆನ್ನಾಗಿ ಚೆನ್ನಾಗಿ ಮಾತಾಡ್ಬೋದು.
ಹ್ಞೂ
ಇನ್ನೇನಿದೆ, ಕೇಕ್ ಅರ್ಧ ಖಾಲಿ ಆಗೋಯ್ತಾಗಲೇ, ಇಲ್ಲಿ ಕುತ್ಕೊಂಡು ವೀಡಿಯೋ ಮಾಡ್ಕೊಂಡು ಮಾಡ್ಕೊಂಡೇ ತಿನ್ಬಿಟ್ವಿ. ಸೊ ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching my video. One K ಇರೋದು, ಸೊ ನೆಕ್ಸ್ಟ್ ವರ್ಷ ಒನ್ ಲ್ಯಾಕ್ ಆಗಬೇಕು ಗಾಯ್ಸ್. ಪ್ಲೀಸ್ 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 ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. And thank you so much, thank you so much guys, thank you so much one K subscribers ಆಗಿದ್ದಕ್ಕೆ.
Thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಒನ್ ಲ್ಯಾಕ್ ಆಗೋವರೆಗೂ ಸಪೋರ್ಟ್ ಮಾಡಿ.
ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಒನ್ ಲ್ಯಾಕ್ ಬೇಡ, ಜಾಸ್ತಿ ಆಸೆ ಬೇಡ, ಒನ್ ಲ್ಯಾಕ್ ಆದರೆ ಸಾಕು ಈಗ ಸದ್ಯಕ್ಕೆ ನನಗೆ. So thank you so much, thank you so much for watching my video.
Thank you,
And ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Tata, bye, take care.
bye bye.
Next ವಿಡಿಯೋಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.